ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಅನಿಕಾ ವಿವೇಕನ್ನಂಗೆ ಕಾಫಿ ತಗೊಂಡು ಹೋಯ್ತಾಳೆ. ಕಾಫಿ ತಗೊಂಡು ಹೋದ್ಮೇಲೆ ಅವನು ಖುಷಿ ಖುಷಿಯಾಗಿ ಹಾಡು ಗುನುಗ್ತಾ ಇರ್ತಾನೆ. ಏನು ವಿವೇಕ್ ಇವತ್ತು ಇಷ್ಟೊಂದು ಖುಷಿಯಾಗಿದ್ದೀರಾ ಅಂತ ಕೇಳ್ತಾರೆ. ಸರ್ಪ್ರೈಸ್ ಅನಿಕಾ ಅಂತ ಅಂತಾರೆ. ಏನು ಕಾವೇರಿ ವಿಚಾರ ತಿಳಿಸೋದು ಅಂತನಾ ಅಂತ. ಅದಕ್ಕೆಲ್ಲ ಜಗ್ಗೋದಿಲ್ಲ ಅವಳು, ಭಾಳ ಚಾಲಾಕಿ ಹೆಣ್ಣು, ಅದೆಲ್ಲ ಏನು ಸರ್ಪ್ರೈಸ್ ಇದೆ ಅಂತಾರೆ. ಹೇಳಬಾರ್ದಾ? ಸರ್ಪ್ರೈಸ್ ಹೇಗಾಗುತ್ತೆ ಅನಿಕಾ ಅಂತ ಅಂತಾರೆ. ಈ ಕಡೆ ಅಗಸ್ತ್ಯ ಬಲವಂತ ಮಾಡ್ತಾ ಇರ್ತಾನೆ ನಾಣಿನ, ನೀನು ಕಾವೇರಿ ಅಲ್ಲ ಅವಳು ದುರ್ಗಿ, ನಿನಗೆ ಗೊತ್ತು, ಎಲ್ಲ ವಿಚಾರ ಗೊತ್ತು, ನಡಿ ಅಂತ ಹೇಳಿ ದೂಕಿರೋ ಬೆಟ್ಟದ ಕಡೆಗೆ ಕರ್ಕೊಂಡೋಗಿರ್ತಾನೆ. ಎಷ್ಟು ಹೇಳಿದ್ರು ಕೂಡ ಕೇಳೋದಿಲ್ಲ. ಆದರೆ ಅವನು ಹೇಳ್ತಾನೆ, ಅವರು ಕಾವೇರಿ ಟೀಚರೇ, ಖಂಡಿತ ದುರ್ಗಿ ಅಲ್ಲ, ನಿಮ್ಮ ಹೆಂಡ್ತಿನೇ ಅವರು ಅಂತ ಹೇಳಿ. ಆನಂತರ ಮನೆಗೆ ಬಂದಮೇಲೆ ಕಾವೇರಿ ನಿಂತಿರ್ತಾಳೆ. ಸರಿ, ನಾಣಿ ಹಾಗೆಯೇ ಬಂದು ಮಾತಾಡಿಸ್ತಾನೆ. ಮಾತಾಡಿಸಿದ ಮೇಲೆ ಕಾವೇರಿ ಇದ್ದವಳು, ನಾವು ಯಕ್ಷಗಾನ ಮಾಡೋಣವಾ ಅಂತಾಳೆ. ಯಕ್ಷಗಾನ ಟೀಚರಮ್ಮ ನಿಮಗೆ ಬರುತ್ತಾ ಅಂತಾನೆ. ಹೌದು, ಅಗಸ್ತ್ಯ ಸಾರು ನಾವು ಒಂದಿನ ಮಾಡಿದ್ವು ಅಂತ ಹೇಳಿ, ಆಮೇಲೆ ಅದರಲ್ಲಿ ನಿಮ್ದ್ರಲ್ಲಿ ಹಾಕಿ ಆ ವಿಡಿಯೋನ ಅಂತ ಹೇಳಿ ಹಾಕಿಸ್ತಾಳೆ. ಹಾಕ್ಬಿಟ್ಟು ಅವನು ಫೋನ್ನ ಅಲ್ಲಿಡ್ತಾನೆ ಟೇಬಲ್ ಮೇಲೆ. ಇಟ್ಮೇಲೆ ಇವಳು ಯಕ್ಷಗಾನ ಮಾಡ್ತಾ ಇರ್ತಾಳೆ, ಅವಳ ಜೊತೆಗೆ ನಾಣಿನೂ ಕೂಡ ಮಾಡ್ತಾ ಇರ್ತಾನೆ. ಮಾಡ್ತಾ ಮಾಡ್ತಾ ಅಲ್ಲಿ ಇದ್ದಕ್ಕಿದ್ದಂಗೆ ಮದುವೆ ವಿಡಿಯೋ ಪ್ಲೇ ಆಗಿಬಿಡುತ್ತೆ. ರವಿ ನಾಣಿ ತಂಗಿನ ಮದುವೆ ಆಗಿರುವಂಥದ್ದನ್ನು ಅದು ನೋಡಿದ ತಕ್ಷಣ ಶಾಕ್ ಆಗುತ್ತೆ ಕಾವೇರಿಗೆ. ಇವನು ತಕ್ಷಣ ಅದನ್ನು ಫೋನು ಬಚ್ಚಿಟ್ಕೊಬಿಡ್ತಾನೆ. ಎಲ್ಲಿ ಕುಡೀಲಿ ಕುಡೀಲಿ ಹಣ ಕುಡೀಲಿ, ಏನಿಲ್ಲ ಏನಿಲ್ಲ ಟೀಚರಮ್ಮ ಏನಿಲ್ಲ, ಕೊಡಿ ಅಂದರೆ ಕೊಡ್ಬೇಕು ನೀವು ಅಂತೇಳಿ ಇಸ್ಕೊಳ್ತಾಳೆ. ಇಸ್ಕೊಂಡು ನೋಡಿದರೆ ಅವಳಿಗೆ ಶಾಕು, ರವಿ ತಾಳಿ ಕಟ್ತಾ ಇರ್ತಕ್ಕಂಥ ದೃಶ್ಯ ಅದರಲ್ಲಿ ಇರ್ತದೆ. ಮುಂದೆ ಏನಾಗುತ್ತೆ, ರವಿಯ ಬಣ್ಣವನ್ನು ಬಯಲು ಮಾಡಿ ನಾಣಿಯ ತಂಗಿಗೆ ನ್ಯಾಯವನ್ನು ದೊರಕಿಸ್ಕೊಡ್ತಾಳ ಕಾವೇರಿ. ಎಲ್ಲ ಪಾಪ ಅವಳಿಗೆ ಜೀವನ ಸುಗಮ ಆಗುತ್ತಾ? ಕಾಂತಾಗೆ ನಿಜವಾಗ್ಲೂ ಕೂಡ ನಿಜವಾದ ತಂದೆ ಎದುರಿಗಿದ್ರೂ ಕೂಡ ಅಪ್ಪ ಅನ್ಲಿಕ್ಕಾಗದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅಪ್ಪ ಅಂತ ಕರಿತಕ್ಕಂಥ ಅದೃಷ್ಟ ಅವಂದಾಗುತ್ತಾ? ನಾಳಿನ ಸಂಚಿಕೆಯಲ್ಲಿ ಕಾದು ನೋಡಿ. ಎಲ್ಲರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ ನನಗೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.